ವಿಡಿಯೋನ ಕಂಪ್ಲೀಟಾಗಿ ನೋಡಿದ್ರೆ ತಾನೇ ಗೊತ್ತಾಗತ್ತೆ. ಈ ತಾಯಿ ಸ್ಟೋರಿನ ನಾನು ವಿಡಿಯೋ ಮಧ್ಯದಲ್ಲಿ ಹೇಳಿದ್ದೀನಿ, ದಯವಿಟ್ಟು ಕೇಳಿಸ್ಕೊಳ್ಳಿ. ಈ ತಾಯಿ ಮಹಿಮೆನ ನೀವು ತಿಳ್ಕೊಳ್ಳಿ.
YouTube channel Deepu Gowda twenty three ಅಂತ ಬರುತ್ತೆ ನನ್ನ ಯೂಟ್ಯೂಬ್ ಚಾನಲ್. ಹಾ, ಆದ್ರೆ ಈ ಗೊಂಬೆಗಳನ್ನ ನೋಡಿದ್ರೆ ಒಂದ್ ಡೈಲಾಗ್ ಹೇಳ್ಬೇಕಂತ ಅನಿಸ್ತಾ ಇದೆ ನನ್ಗೆ. ನಾವೇ ಗೊಂಬೆಗಳ ತರ ಇದೀವಿ, ನಮ್ಗೆ ಯಾಕೆ ಗೊಂಬೆ? ಇಂಥ ಡಾಗ್ ಕಮ್ಮಿ ಇಲ್ಲ ಬರಲಿ, ಕೊಡಿಸ್ಬೇಕಾಗುತ್ತಲ್ಲ. Welcome back to Deepu Gowda YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ನಮ್ಮ ಅಜ್ಜಿನೇ ಹೇಳ್ತಾರೆ, ಅವಾಗ ನಿಮಗೆ ಗೊತ್ತಾಗುತ್ತೆ ಕ್ಲಾರಿಟಿ. ತಿರ್ಗಾ ಇಲ್ಲಿ ನೋಡಿ, ಇವರೆಲ್ಲರೂ ನಿನ್ನ ರೆಡಿ ಆಗ್ತಾ ಇದ್ದಾರೆ. ನಮ್ಮ ಮನೇಲಿ ಹನ್ನೆರಡು ಗಂಟೆ ಅಂತ ಹೇಳಿ ಒಂದು ಗಂಟೆ ಎರಡು ಗಂಟೆ ಮಾಡ್ತಾರೆ. ನಿಮ್ಮ ಮನೇಲಿ ಹೆಂಗೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಗೈಸ್. ನೋಡಿ, ಜಸ್ಟ್ ಹೋಗಿ ನಮ್ಮ ಅಜ್ಜಿನ ಕೇಳ್ತೀನಿ ಎಲ್ಲಿಗೆ ಹೋಗ್ತಿದ್ದೀವಿ ಏನು ಅನ್ನೋದೆಲ್ಲ. ಈ ವಿಡಿಯೋ ಮಾತ್ರ ನನ್ನ ಪ್ರಕಾರ ತುಂಬ ಚೆನ್ನಾಗಿರತ್ತೆ ಅನಿಸುತ್ತೆ. ಆದಷ್ಟು ನನ್ನ ಫ್ಯಾಮಿಲಿ ಜೊತೆಲಿ ಮಾತಾಡ್ಸೋಕ್ಕೆ ಟ್ರೈ ಮಾಡ್ತೀನಿ. Keep watching guys. ಇಷ್ಟೊಂದು ಔಷಧಿಗಳು ಇವರವಂತೆ. ತನುಮ, ಎಲ್ಲಿಗೆ ಹೋಗ್ತಾ ಇದೀವಿ ನಾವು ಇವತ್ತು?
ತೆಗಿಬೇಡ ನಂಗೂ
ಹೇಳು, ಎಲ್ಲಿಗೆ ಹೋಗ್ತಾ ಇದ್ದೀವಿ? ಅಜ್ಜಿ, ಎಲ್ಲಿಗೆ ಹೋಗ್ತಾ ಇದೀವಿ?
ನೋಡಜ್ಜಿ ತಲೆ ತಲೆಗೆ ಹಾಕೊಂಡು
ಅಡ್ರೆಸ್ ಎಲ್ಲ ನೀನೇ ಹೇಳ್ಬೇಕು ನಾನು ಯೂಟ್ಯೂಬ್ ಚಾನಲಲ್ಲಿ.
ಹ್ಞೂ, ಕಳಗುಚ್ಚಮ್ಮನ ದೇವಸ್ಥಾನಕ್ಕೆ ಹೋಗ್ತೀವಿ ನಾರಸಂದ್ರ.
ಹಾಂ,
ನಾರಸಂದ್ರ ಕಳಗುಚ್ಚಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ಹೌದಾ? ಎಲ್ಲಿ ಬರೋದದು?
ಆಕಾಶದ ಕೆಳಗಡೆ ಭೂಮಿ ಮೇಲೆ.
ಕುಣಿಗಲ್ ರೋಡಲ್ಲಿ ಬರ್ತದೆ,
Kunigala,
Kunigal ರೋಡಲ್ಲಿ.
Kunigal road. Just okay, thank you for the information Jayamma.
ಹಾಂ,
ಹಾಂ, ಎಷ್ಟು ವರ್ಷದಿಂದ ಹೋಗ್ತಾ ಇದ್ದೀರಾ ನೀವು?
ನಾವು ಹೋಗ್ತಾ ಇದ್ದೀವಿ ಹುಡ್ತಾಗಿಂದನು.
ಹುಡ್ದಾಗಿಂದನು. ನಿಮ್ಮ ಮನೆ ದೇವ್ರಾ ಇಲ್ಲ ನಿಮ್ಮ ಹಸ್ಬೆಂಡ್ ಮನೆ ದೇವ್ರಾ?
ಹ್ಞೂ, ನಮ್ಮ ಗಂಡನ ಮನೆ ದೇವರು ನಮ್ಮ ಮನೆ ದೇವರು ಎರಡೂ ಒಂದೇ.
ಇಬ್ರದು. ಓ, ಅದೃಷ್ಟ ಹಂಗೆ.
ಹಾಂ.
ಓಕೆ, ಹೋಗೋಣ. ಹೋಗ್ತಾ ಇದ್ದೀವಿ ಅಂದರೆ ನಮ್ಮ ಮೊದಲನೇ ಮಾಮನ ಮಗಳು, ತಿರ್ಗಾ ಎರಡನೇ ಮಾಮನ ಮಗಳು, ನಮ್ಮ ಅಜ್ಜಿ, ನಮ್ಮ ಮಾಮ, ಇಷ್ಟು ಜನ ಹೋಗ್ತಾ ಇದ್ದೀವಿ ಗಾಯ್ಸ್. ಟಾರ್ಚ್ ಆನ್ ಆಗಿದೆ, ಆಫ್ ಮಾಡಬೇಕು.
ತಮುಪಾಸ್ಮಹೇ. ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ತಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾ.
ನಮ್ಮ ಮಾಮ ಎಲ್ಲರಿಗೂ ನೂರು ನೂರು ರೂಪಾಯಿ ಕೊಟ್ಟಿದ್ದಾರೆ, ಜಾತ್ರೆಯಲ್ಲಿ ಏನಾದರೂ ತಿನ್ಕೊಳ್ಳಿ ಅಂತ. ಆದರೆ ನಮ್ಮ ಅಜ್ಜಿ ಕತ್ತಿಗೆ ಇಷ್ಟೆಲ್ಲ ಹಾಕೊಂಡಿದ್ರು ಒಂದು ರೂಪಾಯಿ ಕೊಟ್ಟಿಲ್ಲ ನಮಗೆ. ನೋಡಿ, ನನ್ನ ನನ್ನ ಔಟ್ಫುಟ್ ನಮ್ಮ ಸಿನಿಮಾ ತೋರಿಸ್ತಾಳೆ ಹೆಂಗಿದೆ ಅಂತ. ಈ ಥರ ರೆಡಿ ಆಗಿದ್ದೀನಿ ಔಟ್ಫುಟ್ಟು, ಹೂವು ಮುಚ್ಕೊಂಡಿದ್ದೀನಿ. Let's go let's go guys, come.
ಒಟ್ನಲ್ಲಿ ಜಾತ್ರೆ ತರ ಇದ್ದೀನಿ.
ಇದೆಲ್ಲ ವಾಯ್ಸಲ್ಲಿ ರೆಕಾರ್ಡ್ ಆಗುತ್ತೆ. ಏನ್ ನಿನ್ ತಂಗಿದಿರೆಲ್ಲ ಇಷ್ಟು ಮಾತಾಡ್ತಾರೆ?
ಆಗ್ಲಿ ಬಿಡು. ನಿನ್ನ ಮಾತಾಡಲ್ಲ.
ಇದೆಲ್ಲ ಎಡಿಟ್ ಎಡಿಟ್ ನಾನು ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ. ಇವರೆಲ್ಲರೂ ಒಂದು ಸೆಕೆಂಡ್ ಟೈಮ್ ಥರ್ಡ್ ಟೈಮ್ಸ್ ಇರ್ಬೋದೇನೋ. ಇವಾಗ ರೋಡ್ ಕ್ರಾಸ್ ಮಾಡಿ ಅಲ್ಲಿಗೆ ಹೋಗ್ಬೇಕು ಗೈಸ್. ಬನ್ನಿ ಹೋಗೋಣ. ಜನಸಾಗರವಿದೆ.
ಇಲ್ಲಿಂದ ತೋರ್ಸಿ ತೋರ್ಸಿ ಮಜ್ಜಿಗೆ ಪಾನಕ ಕೊಡ್ತಾ ಇದ್ದಾರೆ.
ಮಜ್ಜಿಗೆ ಕೊಡ್ತಾವ್ರೆ. ಅಲ್ಲಿ ಮೇಲ್ಗಡೆನೆ
ನಾವಿಲ್ಲೇ ತುರ್ಕೊಂಡು ಹೋಗ್ಬೋದು.
ಹೋಗ್ಬೇಡ, ಬರ್ಲಿ ಒಳಗಡೆ.
ಏಯ್ ಇರು, ನಾನು ವಿಡಿಯೋ ಮಾಡ್ಕೋತೀನಿ ಇರು.
ಇಲ್ಲ ಐತ್ ನೋಡೆ ಶ್ರೀ ಕರಡಿಗುಚ್ಚಮ್ಮ ಅಂತ ನೋಡು, ಅದನ್ ತೆಗಿ. ಎಲ್ ತೋರ್ಸು.
ಇಲ್ಲಿ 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 ಹಾಕಿದ್ದಾರೆ ನೋಡು. ಇಲ್ಲಿ ದೇವ್ರುಗಳ್ದು ಹೆಂಗೆ ಎಷ್ಟನೇ ಇಸ್ವಿದು ಅಂತ ಎಲ್ಲ ಹಾಕಿದ್ದಾರೆ ನೋಡಿ. ಕರಡಿ ಕರಡಿಗುಚ್ಚಮ್ಮ. ಅದಕ್ಕೆ ಹೇಳೋದು, ಏನೇ ಪ್ರಾಣಿನ ಏನೇ ನಾವು ಆ ಅಜ್ಜಿ ನೋಡಿ, ಅದು ಗೊಂಬೆಯಿಂದ ಗೊತ್ತಿದ್ರು ಅಷ್ಟು ಭಕ್ತಿಯಿಂದ ಕೈ ಮುಕ್ಕೊಂತವ್ರೆ.
ಹಂಡ್ರೆಡ್ ರುಪೀಸ್ ಏನ್ ಯೂಸ್ಫುಲ್ ತಗೋತೀಯ ನೋಡು, ನೋಡ್ತೀನಿ.
ಇವಾಗ ನಮ್ಮ ಮಾಮ ಹಂಡ್ರೆಡ್ ರುಪೀಸ್ ಕೊಟ್ಟಿದಾರಲ್ಲ, ಹಂಡ್ರೆಡ್ ರುಪೀಸಲ್ಲಿ ಏನು ಯೂಸ್ಫುಲ್ ಆಗುವಂಥ ಥಿಂಗ್ಸ್ಗಳನ್ನ ತಗೋಬೇಕು ಅಂತ ನಾವಿಲ್ಲಿ ಒಂದು ರೌಂಡ್ ಅಲ್ಲ ಮೂರು ರೌಂಡ್ ಹುಡ್ಕೊಂಬಂದ್ರು ಹಂಡ್ರೆಡ್ ರುಪೀಸ್ಗೆ ಏನು ಸಿಗಲ್ಲ.
ನಡಿ ನಡಿ. ಸಿಗುತ್ತೆ ಕೇರಂ.
ಕೇರಂ ಬೋರ್ಡ್ ಆಡೋ ವಯಸ್ಸ ಇದು. ಹಾ
ನಮ್ಮ ಅಪ್ಪ ನೂರು ರೂಪಾಯಿ ಕೊಟ್ಟಾಯ್ತಲ್ಲ, ನೂರು ರೂಪಾಯಿಗೆ ಏನೇನ್ ಯೂಸ್ಫುಲ್ ಆಗೋ ತಗೋತಾಳೆ ಅಂತ ನೋಡಕ್ ಹೋಗಿದ್ದೀನಿ.
ನೋಡಿ, ಹಾರ್ಸ್ ರೈಡ್ ಇದೆ, ಹಾರ್ಸ್ ರೈಡ್.
ಅನಾಥ ಮುಟ್ಬಿಟ್ಟೆ.
ವಾವ್, ನಮ್ಮ ಫ್ಯಾಮಿಲಿ ಎಲ್ಲ ಇನ್ನ ಹಿಂದೆ ಬಂದಿದೆ, ಹಿಂದೆ ಬರ್ತಾ ಇದ್ದಾರೆ.
ಚಪ್ಪಲಿ ಬೇಕು ಅಂದ್ರೆ ಚಪ್ಪಲಿ ಇದೆ.
ನಮ್ಮ ಸ್ಲಿಪ್ಪರ್ಸ್ನೆಲ್ಲ ಇವಾಗ ಎಲ್ಲಿ ಬಿಡೋದಂತ ಗೊತ್ತಿಲ್ಲ ಗೈಸ್. ಬಟ್ ಹಾರ್ಸ್ ರೈಡ್ ನಿನಗೆ ಒಂದ್ ಬೇಕಾ ಎರಡು ಬೇಕಾ ನೋಡು, ಈ ಹಂಡ್ರೆಡ್ ರುಪೀಸಲ್ಲಿ ಹಾರ್ಸ್ ರೈಡ್ ಮಾಡ್ಬೋದು
ಅವರೇ ಹಂಡ್ರೆಡ್ ರುಪೀಸ್ ಕೇಳ್ತಾರೆ, ಹಂಡ್ರೆಡ್ ರುಪೀಸ್ ಅಲ್ಲೇ ಹೋಗ್ಬಿಟ್ರೆ.
ನೋಡಿ. ದೇವ್ರ ನೇಮು ಕರಡಿಗುಚ್ಚಮ್ಮ ದೇವಿ.
ದೇವಿ ಮೂರ್ ಹಾರ್ಸ್ ರೈಡ್ ಇದೆ, ನಾಲ್ಕು
ಮೂರ್ ಹಾರ್ಸ್ ರೈಡ್ ಗೈಸ್. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಜಾತ್ರೆ.
ಸಾಲೂರ್ ಬಮಣ್ಣ ಅವ್ರ ಹೆಸರು ಹೇಳಿದ್ರು, ಅವಲೇ ಏನೋ ಕೊಟ್ಟವ್ರೆ ಒಂದು.
ಎಷ್ಟು ಬೇಕು ನಿಮ್ಗೆ, ಏನೇನ್ ಬೇಕು ಎಲ್ಲ ಸಿಗುತ್ತೆ ಗೈಸ್ ಇಲ್ಲಿ. ಇದಕ್ಕೆ ಜಾತ್ರೆ ಅಂತ ಹೇಳೋದು.
ಚಪ್ಪಲಿ ಎಲ್ಲಿ ಬಿಡೋಣ ಅಂತ ಯೋಚನೆ ಮಾಡು. ಚಪ್ಪಲಿ ಬಿಟ್ರೆ ಇವ್ಳಾಗಲ್ಲ, ಗೊತ್ತಾಯ್ತದಲ್ವಾ?
ಜಾತ್ರೆ ಫುಲ್ ಸರೌಂಡಿಂಗ್ ಅಲ್ಲೂ ಜಾತ್ರೆ ಇದೆ.
ಮಾಸದಲ್ಲಿ ಗುಂಡಪ್ಪನ ತಾಯಿ ಪೂಜಾರಪ್ಪನವರು ಇವರು ಸಹ ದೇವಸ್ಥಾನದ ಅಭಿವೃದ್ಧಿಗೆ ಐನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ.
ಹಾ ಚೇಂಜ್
ಒಂದ್ ರೂಪಾಯಿ ಆಯ್ತಾ?
ಆ ತಾಯಿ ಕಡಿಮೆ ತಮ್ಮ ಅವ್ರಿಗೆ ಅವ್ರ ಕುಟುಂಬಕ್ಕೆ ಒಳ್ಳೇದು ಮಾಡ್ಲಿ ಅಂತ ಅಂತ ದೇವಸ್ಥಾನದ ಇದು ಕುದೂರು ಪೊಲೀಸ್ ಠಾಣೆ ಪ್ರಕಟಣೆ.
ಯಾರ ಇಲ್ಲ,
ದೇವಸ್ಥಾನದ ಸುತ್ತಮುತ್ತ ಮತ್ತು ನಮ್ಮ ಮರಗಳ ಹತ್ತಿರ ಸಿಸಿ ಕ್ಯಾಮೆರಾವನ್ನು ಅಳವಡಿಸಲಾಗಿದೆ.
ಅವ್ರಿಗೂ ಕೊಡಿ.
ಸಿಸಿ ಕ್ಯಾಮೆರಾ ಅಳವಡಿಸಲಾಗಿದೆ. ಸಿಸಿ ಎಚ್ಚರಿಕೆಯಾಗಿರಬೇಕು ದಯವಿಟ್ಟು.
ನಮ್ಮ ಫ್ಯಾಮಿಲಿ ಯಾರೋ ಬಂದಿದ್ದಾರೆ ಅನ್ಸುತ್ತೆ.
ಕಳ್ಳರಿದ್ದಾರೆ, ಎಚ್ಚರಿಕೆಯಾಗಿರಿ ದಯವಿಟ್ಟು. ಇದು ಕುದೂರು ಪೊಲೀಸ್ ಠಾಣೆ ಪ್ರಕಟಣೆ.
ಇಲ್ಲಿ ಇಲ್ಲೆಲ್ಲ ಕೊಂಡ ಆಯ್ತಿದ್ದಾರೆ.
ಮಹೇಶ್ ಅಂದ್ರಳ್ಳಿ ಇವರು ಸಹ ದೇವಸ್ಥಾನದ ಅಭಿವೃದ್ಧಿಗೆ ಇನ್ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ.
ಜಸ್ಟ್ ನಾವು ಸೈಡಿಂದ ಹೋಗೋಣ, ಯಾವ ಕಡೆಯಿಂದ?
ಆ ತಾಯಿ ಕರಡಿಗುಚ್ಚಮ್ಮ ಅವ್ರಿಗೂ ಸಹ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ಬಿಟ್ಟು ಕೇಳ್ಕೊತಾ ಇದ್ದೀನಿ.
ಈ ಕಡೆಯಿಂದ ಯಾರು ಹೋಗಂಗಿಲ್ಲ.
ರಾಮಣ್ಣ ಶಾಂತಮ್ಮ ಬೆಳಗಾವಲ್ಲಿ ಇವರು ಸಹ ದೇವಸ್ಥಾನದ ಅಭಿವೃದ್ಧಿಗೆ ಐನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಆ ತಾಯಿ ಕರಡಿಗುಚ್ಚಮ್ಮ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ಬಿಟ್ಟು ಕೇಳ್ಕೊತಾ ಇದ್ವಿ. ರಾಜು ಬೇಲೂರು ಇವರು ಸಹ ದೇವಸ್ಥಾನದ ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಕುಟುಂಬಕ್ಕೂ ತಾಯಿ ಅವ್ರಿಗೂ ಸಹ ತಾಯಿ ಕರಡಿಗುಚ್ಚಮ್ಮ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ಬಿಟ್ಟು ಕೇಳ್ಕೊತಾ ಇದ್ದೀವಿ.
ಹಾ, ಜನಮೋ ಜನಂ ಜನ ಸಾಗರ.
ದೀಪಾ ಬೆಂಗಳೂರು ಇವರು ಸಹ ದೇವಸ್ಥಾನದ ಅಭಿವೃದ್ಧಿಗೆ ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಶಿವಮ್ಮ ಕಲ್ಯಾಣ ಇವರು ಸಹ ದೇವಸ್ಥಾನದ ಅಭಿವೃದ್ಧಿಗೆ ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಅವ್ರಿಗೂ ಸಹ ತಾಯಿ ಒಳ್ಳೇದ್ ಮಾಡ್ಲಿ. ಗಿರೀಶ್ ಗೋವಿಂದಯ್ಯನವರು ಮಕ್ಕಳನ್ನ ಕೈಯಲ್ಲಿ ಹಿಡಿದುಕೊಂಡು ಒಡ್ಡಾಡಿ, ಮಕ್ಕಳನ್ನ ಕೈ ಬಿಡಬೇಡಿ ದಯವಿಟ್ಟು.
ನನ್ಗಂಗೆ ಚಿಕ್ಕದಾಗಿಡು.
ಅವ್ರು ಹೇಳ್ತಿರೋ
ಇದು ಪೊಲೀಸ್ ಪ್ರಕಟಣೆ.
ಮಕ್ಕಳನ್ನ ಕೈ ಬಿಡಬೇಡಿ, ಮಕ್ಕಳನ್ನು.
ನೀನೇ ದೊಡ್ಡ ಸೈಡು.
ಗಿರೀಶ್ ಒನ್ನುಡಿಕೆ ಹ್ಯಾಂಡ್ ಪೋಸ್ಟ್ ಇವರು ಸಹ ದೇವಸ್ಥಾನ ಅಭಿವೃದ್ಧಿಗೆ ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ.
ನಮ್ಮ ಫ್ಯಾಮಿಲಿ ಎಲ್ಲ ಇಲ್ಲಿ ಹಿಂದೆ ಬರ್ತಾ ಇದ್ದಾರೆ.
ಅವ್ರಿಗೂ ಮತ್ತು ಕುಟುಂಬಕ್ಕೂ ತಾಯಿ ಕಡುಗುಚ್ಚಮ್ಮ ಒಳ್ಳೆ ಮಾಡಿ ಅಂತ ಕೇಳ್ಕೊತೀನಿ.
Let's go ಒಳಗಡೆ. ಕರಡಿಗುಚ್ಚಮ್ಮ ಊಟಕ್ಕೆ ಇಲ್ಲಿ ಊಟ ಕೊಡ್ತಾರೆ ಗೈಸ್.
ಜನ ನೋಡಿ ಗಾಯ್ಸ್,
ನಾನು ಬೆಳಗ್ಗೆ ಜನ ನೋಡಿ, ಜನ ಸಾಗರ. ತಿರ್ಗಾ ನಾನು ಎಲ್ಲೇ ಟೆಂಪಲ್ಗೆ ಹೋದ್ರೂ ಟಿಫನ್ ಮಾಡಲ್ಲ, ಬಟ್ ಇಲ್ಲಿ ಊಟ ಕೊಡ್ತಾರೆ ಅಂತ ಬಂದರೆ ಬಟ್ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಬಟ್ ಕಾದಾದ್ರೂ ತಿನ್ಲೇಬೇಕು.
ಈ ಕಡೆ ನೀರ್ ಕೊಡ್ತಾರೆ, ಆ ಕಡೆ ನೀರ್ ಕೊಡಿಸ್ತಾವ್ರೆ.
ಎಷ್ಟೊಂದು ಜನ ಇದ್ದಾರೆ. ಆದರೆ ನಾವು ಅಲ್ಲಿಂದ ಬರಬೇಕಾಗಿತ್ತು. ಗ್ಯಾಪಲ್ಲಿ ಇಲ್ಲಿಂದನೇ ಬಂದು ಹಿಂಗಿಂದ ನುಗ್ಗಿ ಹಿಂಗೆ ಹೋಗೋಣ ಅಂತ ಇದು ನಮ್ಮ ಅಜ್ಜಿ ಪ್ಲ್ಯಾನ್. ಹಾ, ಬಟ್ ಕಾಯ್ತಾವ್ರವ್ರು. ನಾವು ಇಬ್ರು. ಊಟದ ಸ್ಮೆಲ್ಲು ಎಷ್ಟು ಘಮ ಘಮ ಅಂತ ಇದೆ ಗೊತ್ತಾ ಗಾಯ್ಸ್.
ಅವರಿಗೆಲ್ಲ ಗೊತ್ತಾಗ್ಬೋದಾ?
ಇಲ್ಲಿ ಊಟ ಬಡಿಸ್ತಾ ಇದ್ದಾರೆ. ಇಷ್ಟು ನಾವೆಲ್ಲ ಫ್ಯಾಮಿಲಿ ಒಂದೇ ಲೈನಲ್ಲಿ ಹುಡ್ಕೊಂಡು ಕುತ್ಕೊಂಡಿದೀವಿ. ಹೆಂಗ ಅನ್ಸ್ತಿದೆ ಎಕ್ಸ್ಪೀರಿಯನ್ಸ್?
ಸಖತ್ತಾಗೈತೆ.
ಚೆನ್ನಾಗಿದ್ಯಾ? ಇವಾಗ ಬ್ಯಾಟಿಂಗ್ ಸ್ಟಾರ್ಟ್ ಮಾಡೋಣ. ಹ್ಮ್ ಜಮಾಯಿಸ್ ಜಮಾಯಿಸ್.
ಒಂದ್ಸಲ ಇದೆ ಇದೇ ಇದೇ ಕಾಳು ಸಾರು ಮಾಡಿದ್ರು, ಒಂದ್ಸಲಿ ಪಲ್ಯ ಉಪ್ಪಿನಕಾಯಿ ಹಾಕ್ತಿಲ್ಲ.
ಹ್ಮ್ ಅಲ್ಲಿ ಬರ್ತೈತ್ ನೋಡು ಉಪ್ಪಿನಕಾಯಿ.
ಇವಾಗ ಆಗ್ತವ್ರೆ, ನಾನು ಹೇಳಿದ ತಕ್ಷಣ ಬಂದ್ಬಿಟ್ರು ನೋಡು. ನನ್ ಮನದಾಳದ ಮಾತು ಕೇಳಿಸ್ಕೊಂಡಿದ್ದಾರೆ.
ನೀಡಿರ್ತಾರೆ. ಇವರ ಒಂದು ಕುಟುಂಬ ವರ್ಗಕ್ಕೆ ಶ್ರೀ ಕರಡಿಗುಚ್ಚಮ್ಮ ದೇವಿಯ ಆಶೀರ್ವಾದ ಇರ್ಲಿ ಅಂತ ಈ ಮೂಲಕವಾಗಿ ಕೋರ್ತಾ ಇದ್ದೇವೆ.
ಕಾಣಿಸ್ತಾರೆ. ಜಾಯಿಂಟ್ ವೀಲ್,
ಏ ನಾವೇನ್ I class
ಏ ಜಾಯಿಂಟ್ ವೀಲ್,
ಸುಮ್ನಿರಪ್ಪ, ನಾವು ದೊಡ್ಡ ಮಕ್ಳು.
ಜಾಯಿಂಟ್ ವೀಲ್ ತುಂಬಾ ಚಿಕ್ಕದಾಯ್ತು ನಮ್ಗೆ. ಇನ್ನ ದೊಡ್ಡ ದೊಡ್ಡ ಜಾಯಿಂಟ್ ವೀಲ್ ಅಲ್ಲಿ ಮಾತ್ರ ಆಟ ಆಡೋದು ನಾವು. ಬಾ, ಹತ್ರದಿಂದ ಹೋಗಿ ನೋಡೋಣ, ಹತ್ರದಿಂದ ಹೋಗಿ ನೋಡೋಣ. ಆ ಥರ ರಿಂಗ್ ಟ್ರೈ ಮಾಡ್ತೀಯಾ?
ಪಾರ್ಲೆಜಿ ಬಿಸ್ಕೆಟ್, ಬರೀ ಪಾರ್ಲೆಜಿ ಬಿಸ್ಕೆಟ್ ಅದು ಇದು ಇಕ್ಕೋರಷ್ಟೇ.
Ring ring
ಅದ್ರಲ್ಲಿ ಬರೀ ಸೋಪ್ಗಳವ ಅಷ್ಟೇ. ಸೋಪ್ ತಗೊಂಡ್ ನಾವೇನ್
guys, let's go. ಇಲ್ಲೇನಿದೆ ಅಂತ ನೋಡೋಣ ಬಾ. Just for the watch.
ಏನೇ ಇದು?
ಗೊತ್ತಿಲ್ಲ,
ಆಗಿದೀವಿ, ಯಾವ ಗೇಮ್ ಆಡ್ಬೇಕು ಏನು ಅಂತ
ಬಟ್ ಗೊತ್ತಿಲ್ಲ ಹೆಂಗೈತೆ ಅಂತ. Let's go.
ನೋಡು, ಅದಾಡ್ತೀಯ ಅದಾಡ್ತೀಯ ಅದಾಡ್ತೀಯ, ನೀನೇನು ಆಡ್ಸಲ್ಲ ನಂಗೆ ಗೊತ್ತು. ಯಾಕೆ ಸುಮ್ನೆ ಅದಾಡ್ತೀಯ ಇದಾಡ್ತೀಯ? ಹಬ್ಬ ಹೋಗೋಣ.
Let's go. But
ಏ ಬೇಡ, ಅವ್ರಿಗೆ ಕೊಡೋ.
jalebi jalebi ಇಲ್ಲೆಲ್ಲ ಕೂರ್ಜುನ ನಿಲ್ಲಿಸ್ತಾರೆ, ಕುರ್ಜಿನ ನಿಲ್ಲಿಸ್ತಾರೆ.
ಕೂರ್ಜು ಅಲ್ಲ ಕುರ್ಜು.
ಅದು ಯಾವ್ಯಾವ ಊರಿಂದು ಅನ್ನೋದನ್ನ, ಎಲ್ಲೆಲ್ಲಿ ನಿಲ್ಸ್ಬೇಕು ಅನ್ನೋದನ್ನ ಇಲ್ಲಿ ಆರಾಮ ಮಾಡಿ ತೋರ್ಸಿರ್ತಾರೆ.
ಎಲ್ಲೆಲ್ಲಿ ನಿಲ್ಸ್ಬೇಕು ಅಂತ ಹಂಗ ಹಾಕೊಂಡು ನಿಲ್ಸ್ತಾರೆ.
ಅಲ್ಲೊಂದು ಕುರ್ಜು ಆಲ್ರೆಡಿ ಇದೆ. ಅಲ್ಲಿ ಬ್ಯಾಕ್ ಸೈಡ್ ಇನ್ನ ಸುಮಾರು ಬರ್ತಾ ಇದಾವೆ.
ಈ ತಾಯಿ ಬಗ್ಗೆ ಯಾಕೆ ಹೇಳಕ್ ಹೊರಟಿದ್ದೀನಿ ಅಂದರೆ, ಈ ತಾಯಿ ಅರವತ್ತೆರಡು ಊರಿನ ಒಡತಿ ಇವಳು. ಈ ತಾಯಿ ಇಷ್ಟೊಂದು ಸ್ಪೆಷಲ್ ಯಾಕೆ? ಈ ತಾಯಿನ ಪರೀಕ್ಷೆ ಮಾಡಿ ತಿರ್ಗಾ ಸೋತಿರೋರ್ ಕತೆನೂ ಇದೆ. ಅವ್ರದ್ದು ಕತೆ ಚಿಕ್ಕದಾಗಿ ನನಗೆ ಒಂದು ಗೊತ್ತಿದೆ, ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಅದಕ್ಕಿಂತ ಮುಂಚೆ ಈ ದೇವಸ್ಥಾನದಲ್ಲಿ ಆರು ಗಂಟೆ ಮೇಲೆ ಯಾರೂ ಓಡಾಡೋಂಗಿಲ್ಲ, ಎಲ್ಲರೂ ತಿರ್ಗಾ ರಿಟರ್ನ್ ಮನೆಗೆ ಬರಬೇಕು. ಬಟ್ ಆಗಿನ ಕಾಲದಲ್ಲಿ ಫಾಲೋ ಮಾಡ್ತಿದ್ರು, ಇವಾಗ ಯಾರೂ ಫಾಲೋ ಮಾಡಲ್ಲ ರೂಲ್ಸ್ನ. ಈ ತಾಯಿ ನಾನೂರು ಐನೂರು ತಲೆಮಾರಿನ ಒಡತಿ. ಆ ಟೈಮಲ್ಲಿ ಒಬ್ಬ ಪೂಜಾರಿ ತಾಯಿನ ಟೆಸ್ಟ್ ಮಾಡೋಕ್ಕಂತ ಹೋಗಿದ್ದಾನೆ. ಆರು ಗಂಟೆ ಮೇಲೆ ಯಾರೂ ಓಡಾಡೋಂಗಿಲ್ಲ ಅಲ್ಲ, ತಟ್ಟೆ ಮತ್ತು ಗಂಟೆನ ದೇವಸ್ಥಾನದ ಒಳಗಡೆನೇ ಬಿಟ್ಟಿರ್ತಾರೆ. ಆಗಿನ ಕಾಲದಲ್ಲಿ ಬಾಗ್ಲು ಯಾವುದು ಇರ್ತಿರ್ಲಿಲ್ಲಲ್ಲ, ಎತ್ಕೊಂಡು ಹೋಗ್ಬಿಡ್ತಾರೆ ಅಂತ ಹೆಂಡ್ತಿಗೆ ಸುಳ್ಳು ಹೇಳಿ ದೇವಸ್ಥಾನದ ಹತ್ರ ಬರ್ತಾರೆ. ಆವಾಗ ದೇವ್ರನ್ನ ನೋಡ್ತಾರೆ. ಆ ಟೈಮಲ್ಲಿ ಆ ಟೈಮಲ್ಲಿ ಕರಡಿಗುಚ್ಚಮ್ಮ ತಾಯಿ ಊಟ ಬಡಿಸ್ತಿರ್ತಾರೆ ಅವರ ಗಂಡನಿಗೆ, ತಿರ್ಗಿ ಅವ್ರ ಅಕ್ಕ ತಂಗಿ ಸ್ವಲ್ಪ ಬಂಧು ಬಳಗಗಳಿಗೆ ಊಟ ಮಾಡಿಸ್ತಿರ್ತಾರೆ. ಆವಾಗ ಕರಡಿಗುಚ್ಚಮ್ಮ ತಾಯಿ ಕೇಳ್ತಾಳೆ, ಯಾಕೋ ಬಂದೆ ಭಕ್ತ ಅಂತ. ಆವಾಗ ಅಮ್ಮ ತಾಯಿ, ನಾನು ಗಂಟೆ ಮತ್ತು ಮಂಗಳಾರತಿ ತಟ್ಟೆ ಬಿಟ್ಟೋಗಿದ್ದೆ, ಅದನ್ನು ತೊಗೊಂಡೋಗೋಕ್ಕೆ ಅಂತ ಬಂದಿದ್ದೀನಮ್ಮ ಅಂತ ಹೇಳ್ತಾರೆ. ಸರಿ ಅಂತ ತಾಯಿ ಕೊಟ್ಟು ಕಳಿಸ್ತಾಳೆ. ಆವಾಗ ಒಂದು ಮಾತು ಹೇಳ್ತಾಳೆ, ಇಲ್ಲಿ ಏನ ನೋಡಿದ್ಯಾ ಅದನ್ನು ಯಾರಿಗೂ ಹೇಳಬೇಡ, ಹೇಳಿದ್ರೆ ತಲೆ ಎರಡು ಸೀಳಿ ಹೋಳಾಗತ್ತೆ ಅಂತ ಹೇಳ್ತಾಳಂತೆ. ಮನುಷ್ಯರು ಸುಮ್ಮನೆ ಇರ್ತಾರಾ? ಅವರು ಅವ್ರ ಹೆಂಡ್ತಿಗೆ ಹೇಳಿದ್ದಾರೆ. ಅದಾದಮೇಲೆ ಅಷ್ಟೆ.
ನಾವೆಲ್ಲಿ ಕೂತ್ಕೊಂಡಿದೀವಿ ಅಂತ ಅಂದ್ರೆ ಈ ಜಾಗದಲ್ಲಿ ಕೂತ್ಕೊಂಡಿದ್ದೇವೆ.
ಹೇಳೇ ಇಲ್ಲ ವಿಡಿಯೋ ಮಾಡ್ತಾ ಇದೀನಿ ಅಂತ, ಹಂಗೆ ಮಾಡ್ತಾವಳೆ. ದೀಪು ಹಂಗಿಟ್ಕೋ.
ತಾಯಿದು ತೇರು ನೋಡೋಕೆ ತುಂಬ ಚಿಕ್ಕದಿರ್ಬೋದು, ಫುಲ್ಲು ಗೋಲ್ಡು ಗುರು ಅದು. ಅದಾದಮೇಲೆ ಡೋರ್ ಮುಚ್ಚಿದ್ದಾರೆ, ದೇವ್ರದ್ದು ಮುಖ ಕಾಣಿಸ್ತಾ ಇಲ್ಲ ಇರೋ ಥರ. ಎಂತಕ್ಕಂದರೆ ಎಲ್ಲರೂ ಬಾಳೆಹಣ್ಣು ಎಸಿತಾರೆ, ಅದು ಮೈಲ್ಗೆ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ.
ಇನ್ನೊಂದ್ ರೌಂಡ್ ಬರ್ಬೋದಷ್ಟೇ. ಹೋದ್ಸಲಿ ಹೂವನೇ.
ಆಫ್ ಆಗಿಲ್ಲ. ಬಂದಿದ್ದೀರಾ? ವಿಡಿಯೋ ಮಾಡ್ತಾಳೆ. ಬನ್ನಿ ಹೋಗೋಣ. ಕಾಣಿಸ್ತಾ ಇದ್ದೀನಾ? ಹಾ, ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಕರಡಿಗುಚ್ಚಮ್ಮದು ನಮ್ಮ ಅಜ್ಜಿ ಅಂತೂ ಫುಲ್ ಎಕ್ಸೈಟ್ಮೆಂಟಲ್ಲಿ ಇದ್ರು, ಹೆಂಗೆಲ್ಲ ಮಾಡ್ದ ಮಾಡ್ದ ಅಂತ ಕೇಳ್ತಾನೆ ಇದ್ರು. ಈ ವಿಡಿಯೋ ನಿಮ್ಗೆಲ್ಲರಿಗೂ ಖಂಡಿತ ಇಷ್ಟ ಆಗಿದೆ ಅನ್ಕೊಂಡಿದ್ದೆ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching video.